ಮಲೆನಾಡಿನಲ್ಲಿಯೇ ಈ ಬಾರಿ ಭಯಂಕರ ಬಿಸಿಲು ಇದೆ. ಜನರು ಮನೆಯಿಂದ ಹೊರಬರೋದಕ್ಕೂ ಕೂಡ ಹೆದರುವಂತಾಗಿದೆ. ಈ ನಡುವೆ ಹವಾಮಾನ ಇಲಾಖೆಯವರು ತಾಪಮಾನ ಹೆಚ್ಚಾಗುವ ಮುನ್ಸೂಚನೆಯನ್ನು ನೀಡಿದ್ದಾರೆ. ಹಾಗಾದ್ರೆ ತಾಪಮಾನ ಹೆಚ್ಚಳದ ಬಗ್ಗೆ ಶಿವಮೊಗ್ಗದ ಜನರು ಏನ್ ಹೇಳ್ತಾರೆ ನೋಡೋಣ ಇಂದಿನ ಜನಮತದಲ್ಲಿ.
ಬಿಸಿಲು ಏನು ಹೇಳ್ತೀರಿ, ಬಿಸಿಲು ಬಯಲುಸೀಮೆಗಿಂತ ಈ ಕಡೆ ತುಂಬ ಜ ಮಲೆನಾಡು ಅಂತೀವಿ. ಮಲೆನಾಡಲ್ಲೇ ಈ ಥರ ಬಿಸಿಲು ಹೊಡೆದ್ರೆ ಈ ಕಡೆ ಬಯಲುಸೀಮೆದಲ್ಲಿ ಹೆಂಗಿರ್ಬೋದು ಜನ? ರಾಯಚೂರು, ಕೊಪ್ಪಳ ಈ ಕಡೆ ಹೆಂಗಿರ್ಬೋದು? ಇಲ್ಲೇ ಈ ಥರ ಬಿಸಿಲಿದೆ. ಅದಕ್ಕೆ ಈ ಬಿಸಿಲಿಗೆ ಎಳ್ನೀರು ಕುಡಿಯೋಕೆ ಬಂದಿದ್ದೀವಿ.
ಇದೆ ಸರ್, ಬಿಸಿಲು ಹೇಗಿದೆ ಅಂತ ಕೇಳಂಗಿಲ್ಲ, ಜಾಸ್ತಿನೇ ಐತೆ. ಈ ಬಿಸಿಲು ಜಾಸ್ತಿ ಇರೋದಕ್ಕೆ ಎಳ್ನೀರು ಬಂದು ಕುಡ್ದಿರೋದು ಈಗ. ಡೈಲಿ ಸರ್ ಎರಡು ಕುಡ್ತೀವಿ ಸರ್. ಈ ಬಿಸಿಲಿಗೆ ಮೂರು ಕುಡಿಬೇಕಾಗತ್ತೆ, ಇನ್ನೊಂದು ಜಾಸ್ತಿ ಮಾಡ್ಬೇಕಾಗತ್ತೆ, ಓವರ್ ಬಿಸಿಲು ಬಿಡಿ ಸರ್. ನಮ್ಮೂರು ಹಳ್ಳಿ ಕಡೆನೇ ನೀರಿಲ್ಲ ಸರ್, ಶಿವಮೊಗ್ಗದಾಗ ನೀರಿಲ್ಲ.
ಮಕ್ಳನ್ನ ಹೊತ್ಕೊಂಡು ಬಿಸಿಲಲ್ಲಿ ತಿರ್ಗಾಡೋದು ತುಂಬ ಕಷ್ಟ. ತುಂಬ ಬಿಸಿಲಿದೆ, ಸೆಕೆಯಲ್ಲಿ ಬೆವರು, ಬಾಯಾರಿಕೆ ಆಗತ್ತೆ, ಎಳ್ನೀರು ಕುಡಿಬೇಕಾಗತ್ತೆ. ಏನು ಮಾಡೋದು, ಜ್ಯೂಸ್ ಕೇಳ್ತಾರೆ. ಮಕ್ಳನ್ನ ಎತ್ಕೊಂಡು ಓಡಾಡೋದು ಕಷ್ಟ, ಹೊರಗಡೆ ಬರೋಕ್ಕಾಗಲ್ಲ. ಮನೇಲಿದ್ರೂ ಸೆಕೆನೆ, ಹೊರಗಡೆ ಇದ್ರೂ ಸೆಕೆನೆ, ಓಡಾಡೋದು ಕಷ್ಟ ಆಗಿದೆ. ಗಾಡಿ ಅದರಲ್ಲೂ ಟ್ರಾಫಿಕ್ಕು, ಈ ಹೊಗೆ, ಧೂಳು, ನೀರಿಲ್ಲ, ಯಪ್ಪ ತಲೆ ಎಲ್ಲ ತುಂಬ ಬಿಸಿ ಆಗ್ತಿದೆ. ಛತ್ರಿ ಇಲ್ಲ, ಬೈಕಲ್ಲಿ ಓಡಾಡೋರಿಗೆ ಕಷ್ಟ. ಕಾರಲ್ಲಿ ಇರೋರು ಎ ಸಿ ಹಾಕೋತಾರೆ, ಹೊರಗಡೆ ಇರೋರು ಎ ಸಿ ಹಾಕ್ಕೊಳಕ್ಕಾಗಲ್ಲ. ಬೈಕಲ್ಲಿ ಓಡಾಡೋರು ಹೊರಗಡೆ ಗಾಳಿ ಬರೋದಂದ್ರೆ ಅದೂ ಬಿಸಿ ಗಾಳಿ, ಆ ಧೂಳು, ಆ ಹೊಗೆ, ಯಪ್ಪ ಇದರಿಂದ ಮಕ್ಳನ್ನ ಕರ್ಕೊಂಬರೋದು ಕಷ್ಟ ಆಗ್ತಿದೆ, ನಾವು ಓಡಾಡೋಕ್ಕೂ ಕಷ್ಟ ಆಗ್ತಿದೆ. ಅಲ್ಲೇ ಇಲ್ಲಿ ಗಿಡದ ಮರದ ನೆರಳು ಹುಡ್ಕೋಣ ಅಂದರೆ ಗಿಡ ಮರಗಳು ಕಮ್ಮಿ ಆಗಿದೆ. ಎಲ್ಲಿ ನೋಡಿದ್ರು ಬರೇ ಸೇತುವೆಗಳು, ಬರೇ ಬಿಲ್ಡಿಂಗ್ಗಳು ಇಂಥವೇ ಆಗಿದೆ. ಗಿಡ ಮರ ಕಮ್ಮಿ ಆಗಿದೆ, ಅದಕ್ಕೆ ಗಾಳಿನೂ ಜಾಸ್ತಿ ಇಲ್ಲ, ಹಾಗಾಗಿ ತುಂಬ ಬಿಸಿಲಾಗ್ತಿದೆ.
ಅಲ್ಲ ಸರ್, ಬಿಸಿಲು ಅಂದರೆ ಹೇಳಂಗಿಲ್ಲ. ಎಲ್ಲಿ ನೆರಳು ಸಿಕ್ಕುತ್ತೆ ಕಾಯೋಣ, ಎಲ್ಲಿ ನೋಡೋಣ ಅನ್ನಂಗಾಗ್ತದೆ. ತಲೆ ತೋರ್ಸೋಕ್ಕಾಗಲ್ಲ. ಉರಿ ಬಿಸಿಲು, ಬೆಂಕಿ ಬಂದು ಕೂರ್ಬೋದು, ಇದ್ರ ಮುಂದೆ ಕೂರೋಕ್ಕಾಗ್ತಿಲ್ಲ. ಇಲ್ಲಿ ಅಂಥದ್ದು ಆಗಿಲ್ಲ ಸಾತ್ ಕಳ್ಕೊ ಏನು ಪರವಾಗಿಲ್ಲ. ಮುಂದೆ ಏನಾಗುತ್ತೆ ಅಂತ ಹೇಳಕ್ಕಲ್ಲ. ಹಿಂಗೆ ಅದು ಹೆಂಗೆ ಅಂತ ಹೇಳೋದು ಸರ್. ವಿಚಿತ್ರ ಇದ್ರೆ shivamogga ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಪರವಲ್ಲ, ಇಂಡಿಯಾ ನಮ್ಮ ಕರ್ನಾಟಕ ಉತ್ತಮ. shivamogga ನೀರಿನ ವಾತಾವರಣ ಯಾವುದೂ ತೊಂದರೆ ಆಗಿಲ್ಲ ಇದುವರೆಗೆ. ಇನ್ನು ಮುಂದೆ ಹೆಂಗೆ ಅಂತ ಹೇಳಕ್ಕೆ ಬರಲ್ಲ. ಮುಂದೆ ಹೇಳಿದ್ಮೇಲೆ ನಮ್ಮದು
ಬೆಂಗಳೂರ ನೀರಿನ ತೊಂದರೆ ನೀರಿನ ತೊಂದರೆ ಅಂದರೆ ಎಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ರೆ ತಮಿಳ್ನಾಡಿಂದ ತರಿಸ್ತಾನೆ. ಅಲ್ಲ, ಹೇಳೋ ಮಾತಾಡೋಂಥ ಮಾತುಗಳು ನಾನು ಮಾತಾಡ್ತಾ ಇರೋದು. ಇದು ನಮ್ಮ ಕರ್ನಾಟಕದಾಗೆ ನಾವು ಜನ ಸಾಯ್ತಾ ಇದ್ದೀವಿ, ಇವ್ರು ತಮಿಳ್ನಾಡಿಗೆ ನೀರು ಬಿಟ್ಕೊಂಡು ಕೂತಿದಾರಲ್ಲ, ಮತ್ತು ನೀರಿನ ತೊಂದರೆ ಆಗೋದಿಲ್ವಾ? ಹೌದಾ? ಬೇಸಿಗೆ ಬಿಸಿಲು ಹೇಳೋಂಗಿಲ್ಲ ಬಿಡ್ರಿ, ಅದು ಉರಿ ಬಿಸಿಲು ನಿಮಗೆ ಗೊತ್ತಿದೆ, ಈಗ ನೀವು ಬಂದಿದ್ದೀರಾ ಹೊರಗಡೆ, ಹೌದಾ? ಹೇಳೋಂಗಿಲ್ಲ ಬಿಡಿ ಅದು.
ಎಂಟು ನಲವತ್ತು ನಲವತ್ತಾಗಿದೆ. ಮತ್ತು ಓಡಾಡೋಕ್ಕಾಗಲ್ಲ. ಏನು ಸಮಸ್ಯೆ ಅಂದರೆ ಅಷ್ಟು ಟ್ರಾಫಿಕ್ ಜಾಮು ಒಂದಲ್ಲ, ಈ ಸಿಟಿಲಿ ಬಂದರೆ ಜೀವ ಹೋದಂಗೆ ಆಗುತ್ತೆ.
shivamogga ಬಿಸಿಲಂತೂ ತಡ್ಕೊಳಕ್ಕೆ ಆಗ್ತಿಲ್ಲ ಸರ್ ಇವಾಗ. ಏನಪ್ಪ ಕುಂದಾಪುರದಲ್ಲಿ ಇದೀವೇನೋ ಅನ್ನಿಸ್ತಾ ಇದೆ ನಮಗೀಗ. ಶಿವರಾತ್ರಿಯಿಂದ ಒಳಗಡೆ ಸ್ವಲ್ಪ ಒಂದು ಲೆವೆಲ್ಲಿಗೆ ಇದಿರೋದು ಹೀಟು. ಇವತ್ತು ಈಗ ಶಿವರಾತ್ರಿ ಮುಗೀತಲ್ಲ, ಇವತ್ತಿಂದ ಅಂತೂ ಸಿಕ್ಕಾಪಟ್ಟೆ ಸೆಕೆ, ತಡ್ಕೊಳಕ್ಕೆ ಆಗ್ತಿಲ್ಲ ಇವತ್ತು. ಇನ್ನೂ ಎರಡು ತಿಂಗಳು ಹಂಗಪ್ಪ ಕಳೆಯೋದು ಅಂತ ಅನ್ನಿಸ್ತಾ ಇದೆ. ಈಗ ದಿನನಿತ್ಯ ಒಂದು ಮೂರು ಬಾರಿ ಬಾರಿನಾದರೂ ತಂಪು ಪಾನೀಯಗಳು ಕುಡಿಲೇಬೇಕು ಸರ್ ಇವಾಗ. ಎಳ್ನೀರು, ಹಣ್ಣಿನ ರಸಗಳು, ಜ್ಯೂಸು, ತಂಪು ದೇಹಕ್ಕೆ ತಂಪು ಕೊಡೋ ಪಾನೀಯಗಳು ಏನೇನಿದಾವೆ ಎಲ್ಲ ಕುಡಿಲೇಬೇಕು ಇವಾಗ, ದೇಹ ತಂಪು ಹಿಡ್ಕೋಬೇಕು ಅಂತಂದರೆ.
ಶಿವಮೊಗ್ಗದಲ್ಲಿ ಯಾವ ಎಷ್ಟು ಎಷ್ಟು ಪರ್ಸೆಂಟ್ ಇದೆ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಅದಕ್ಕೋಸ್ಕರ ಎಳ್ನೀರು ಕುಡಿಯೋಕೆ ಬಂದಿದ್ದೀವಿ.
ತುಂಬ ಬಿಸಿಲಿದೆ, ಇವಾಗಲೇ ಇಷ್ಟು ಬಿಸಿಲಿದೆ, ಇನ್ನೂ ಎರಡು ತಿಂಗಳಿದೆ, ಅವಾಗ ಏನಾದ ಗೊತ್ತಿಲ್ಲ. ಹಂಗಾಗಿ ಎಳ್ನೀರು ಕುಡಿಲೇಬೇಕಲ್ಲ.
ಆರೋಗ್ಯ ಸಮಸ್ಯೆ ಆಗುತ್ತೆ ಈ ಬಿಸಿಲಿಂದ, ಇಷ್ಟು ಅಂತ ಹೇಳ್ಬೋದು.
ಸರ್, ವಾಡಿಕೆಗಿಂತ ಈ ಸರಿ ಬಿಸಿಲು ತುಂಬ ಇದೆ. ಹಾಗಾಗಿ ನಾವು ಈ ಥರ ಎಳ್ನೀರು ಮತ್ತು ಕೂಲ್ ಡ್ರಿಂಕ್ಸ್ ಮೊರೆ ಹೋಗಿದ್ದೀವಿ. ಈಗ ನೀರಿಂದು ಕೂಡ ತುಂಬ ಸಮಸ್ಯೆ ಆಗಿದೆ. ಬಟ್ ಪ್ರತಿ ವರ್ಷಕ್ಕಿಂತ ಈ ಸರಿ ಬಿಸಿಲು ಶಿವಮೊಗ್ಗದಲ್ಲಿ ಜಾಸ್ತಿ ಇದೆ ಸರ್.
ಬಿಸಿಲು ಜಾಸ್ತಿ ಇದೆ, ಸಾಕು ಅನ್ಸತ್ತೆ ಈಗ. ತುಂಬ ಬಿಸಿಲು ಬೇಡ ನಮಗೆ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಮಕ್ಳಿಗೆ ಪಾಠ ಮಾಡುವಾಗ ಫೈವ್ ಸೀಸನ್ಸ್ ಅಂತ ಹೇಳ್ತೀವಿ. ಬಟ್ ಇವಾಗ ಮಕ್ಳಿಗೆ ಹೇಗಾಗಿದೆ ಅಂದರೆ ಒಂದೇ ಸೀಸನ್ ಅಂತ ಹೇಳೋ ಥರ ಆಗಿದೆ, ಸಮ್ಮರ್ ಸೀಸನ್ ಅಂತ. ಸೊ ಈಗ ಮಕ್ಕಳಿಗೆ ನಾವು ಮಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಲ್ವ, ಸೊ ಆಗ ನಾವು ಈ ಮಂತ್ ಹೇಳುವಾಗ ಎಲ್ಲದೂ ಕೂಡ ಈಗ ಟ್ವೆಲ್ ಮಂತ್ಸು ಕೂಡ ಸಮ್ಮರ್ ಸೀಸನ್ನೇ ಆಗಿದೆ. ನಾವು ಈ shivamogga ಕ್ಕೆ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರಿತೀವಿ. ಬಟ್ ಏನಾಗಿದೆ ಅಂದರೆ ಈ ಮಲೆನಾಡು ಇವಾಗ ಬಯಲುಸೀಮೆ ಆಗಿಬಿಟ್ಟಿದೆ. ಸೊ ಮರಗಳಿಲ್ಲ, ಗಾಳಿ ಇಲ್ಲ, ಹೆವಿ ಅಂದರೆ ಹೆವಿ ಬಿಸಿಲಿದೆ. ಸೊ ನಾನೊಂದು ಸಜೆಷನ್ ಏನು ಕೊಡ್ತೀನಿ ಅಂದರೆ, ಆಲ್ಮೋಸ್ಟ್ ಇವಾಗ ನಿಮ್ಗೆ ಏನೇ ಕೆಲಸ ಇದ್ದರೂ ಹೊರಗಡೆ ಸಿಟಿನಲ್ಲಿ ಕೆಲಸ ಇದ್ದರೆ ಅದನ್ನೆಲ್ಲ ನೀವು ಸಂಜೆ ಹೊತ್ತು ಮಾಡ್ಕೊಳ್ಳಿ, ಇಲ್ಲ ಬೆಳಿಗ್ಗೆ ಟೈಮಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಮಧ್ಯಾಹ್ನದ ಹೊತ್ತು ತುಂಬ ಅಂದರೆ ತುಂಬಾ ಬಿಸಿಲಿದೆ. ಆಮೇಲೆ ಆದಷ್ಟು ನಿಮ್ಮ ಬಾಡಿ ಟೆಂಪ್ರೇಚರನ್ನು ಕಾಪಾಡ್ಕೊಳ್ಳೋಕ್ಕೆ ನೀವು ಲಿಕ್ವಿಡ್ ಐಟಮ್ಸನ್ನು ಜಾಸ್ತಿ ತೊಗೊಳ್ಳಿ. ಎಳ್ನೀರಾಗಿರ್ಬೋದು ಅಥವಾ ಮನೆಯಲ್ಲೇ ಫ್ರೂಟ್ ಜ್ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಈ ಥರ ಐಟಮ್ಸನ್ನು ಜಾಸ್ತಿ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಆಲ್ಮೋಸ್ಟ್ ನಾನು ಇನ್ನೂ ಒಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ನೀವು ಬರ್ತಡೇ ಅದು ಇದು ಫಂಕ್ಷನ್ ಮಾಡಿದಾಗ ಏನೇನೋ ಗಿಫ್ಟ್ ಕೊಡ್ತೀರಾ ಯಾರು ಯಾರು ಯಾರಿಗಾದರೂ ನಿಮ್ಮ ರಿಲೇಟಿವ್ಸು ಫ್ರೆಂಡ್ಸಿಗೆ, ಅದ್ರ ಬದಲಿ ಒಂದೊಂದು ಗಿಡನ ಕೊಡೋದನ್ನು ಮಾಡಿ. ಮತ್ತು ನಿಮ್ಮ ಬರ್ಡೇ ದಿನ ನಿಮ್ಮ ಮನೆ ಹತ್ರ ಒಂದು ಗಿಡನ ನೆಡಿ. ಬರೀ ನೆಟ್ಟರೆ ಸಾಕಾಗಲ್ಲ, ಅದನ್ನು ಚೆನ್ನಾಗಿ ಪೋಷಣೆ ಮಾಡಿ. ಆ ಗಿಡದಿಂದ ಬರುವಂಥ ಗಾಳಿ ನಮಗೆ ತುಂಬ ನ್ಯಾಚುರಲ್ ಆಗಿ ಸಿಗುತ್ತೆ, ಅದು ಹೆಲ್ದಿ ಕೂಡ ಹೌದು. ನೀವು ಮನೆಯಲ್ಲಿ ಎ ಸಿ ಫ್ಯಾನು ಅದೆಲ್ಲ ಹಾಕ್ಕೊಳ್ತೀರಾ, ಬಟ್ ನಮಗೆ ನ್ಯಾಚುರಲ್ ಆಗಿ ಸಿಗೋ ಗಾಳಿಯಿಂದ ಹೆಲ್ದಿ ಕೂಡ ಆಗಿರ್ತೀವಿ. ಸೊ ಆಲ್ಮೋಸ್ಟ್ ನಾವು ಆದಷ್ಟು ನೀರನ್ನು ಕೂಡ ಮಿತವಾಗಿ ಬಳಸಬೇಕು. ಯಾಕಂದರೆ ಈ ಸಮ್ಮರ್ ಸೀಸನಲ್ಲಿ ನಮಗೆ ನೀರಿನ ಅಭಾವ ಕೂಡ ಜಾಸ್ತಿನೇ ಇದೆ. ಸೊ ಹಾಗಾಗಿ ನೀರನ್ನು ಕೂಡ ಮಿತವಾಗಿ ಬಳಸಿ.
ಆಗಲ್ಲ, ಅಷ್ಟು ಬಿಸಿಲಿದೆ. ರೋಡಲ್ಲಿ ಓಡಾಡೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಇಲ್ಲ ಸರ್, ಈಗ ಜಾಸ್ತಿ ಆಗಿದೆ.
ಸರ್ ಸರ್ ತುಂಬ ಬಿಸಿಲಿದೆ, ಜನ ಎಲ್ಲ ಬರ್ತಿದ್ದಾರೆ, ಒಳ್ಳೆ ವ್ಯಾಪಾರ ಮಾಡ್ತಿದ್ದೀವಿ. ಜನರಿಗೆ ಒಂದು ಒಳ್ಳೆ ಸೇವೆಯನ್ನು ಮಾಡ ಮಾಡಬೇಕಂತ ಕಡಿಮೆ ರೇಟಿಗೆ ಕಡಿತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಬಂದು ಒಂದು ಒಳ್ಳೆ ರೀತಿಯಿಂದ ಬಂದು ಎಳ್ನೀರು ಕುಡಿತಾರೆ. ಹೋಗೋ ಸರ್ ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ನಾನ್ನೂರು ಕಡಿತೀವಿ ಸರ್ ಪ್ರತಿದಿನ. ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಕಡಿತೀವಿ ಪ್ರತಿದಿನ ಬಂದು ಕುಡಿತಾರೆ ಜನ. ಕಡಿಮೆ ರೇಟಿಗೆ ಕಡಿಯೋದ್ರಿಂದ ಎಲ್ಲ ಎಲ್ಲರೂ ಬಂದು ಇಲ್ಲಿ ಕುಡಿತಾರೆ.